ಮೀಟಿಂಗ್ ಆಗಿದೆ ಸರ್.
ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ
ನನಗೇನ್ ಗೊತ್ತ್ರಿ, ಅಲ್ಲಿ ಅವ್ರು ಬ್ರೇಕ್ಫಾಸ್ಟ್ ಮಾಡಿದ್ರೆ ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರ ಮೀಟಿಂಗ್ ಅವ್ರು ಏನ್ ಮಾಡ್ತಾರ
ಅಲ್ಲಿ ಮೀಟಿಂಗ್ ಆಗಿದೆ ಸರ್. ಮೀಟಿಂಗ್ ಅಲ್ಲಿ
ಸರಿ ಕಂಡು
ಅವ್ರಿಗೆ
ಅದು ಹೇಳ್ತಾ ಇದೀವಲ್ಲ ಸರ್. ನಮ್ಮ ಅಲ್ಲ ಸರ್, ಈಗ
ತಪ್ಪಿವೆ ಅಲ್ಲ ಇವು ಎಲ್ಲ ಇಲ್ಲ ನೋಡಿ, ಅವ್ರು ಅಲ್ಲಿ ಮೀಟಿಂಗ್ ಮಾಡ್ಯಾರ, ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಹ್ಯಾಂಗ್ ಕೊಡಕ್ ಆಗ್ತದ? ನೀವೇ ಹೇಳ್ರಿ ನೋಡೋಣ.
ಸರ್, ಈಗ ಮೀಟಿಂಗ್ ಅಲ್ಲಿ ಏನ್ ಚರ್ಚೆ ಆಗಿದೆ? ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿ
ನನಗೇನ್ ಹೇಳಿ ಮಾಡ್ತಾರ ಅವ್ರಿಬ್ರು? ಅಲ್ಲ, ನಾನ್ ನಿಮಗ್ ಕೇಳ್ತೀನಿ, ಅವರಿಬ್ರು ಮೀಟಿಂಗ್ ಮಾಡಿದ್ರೆ ಹೈಕಮಾಂಡ್ ಗೊತ್ತು, ಅವ್ರಿಗೆ ಗೊತ್ತು, ಅದನ್ನ ನಾನ್ ರಿಯಾಕ್ಷನ್ ಯಾಕೆ ಕೊಡ್ಬೇಕ್ರಿ?
ಸರ್. ನೀವು ಸಚಿವರು ಸಂಪುಟ
ನಮಗ್ ಕೇಳಿ ಮಾತಾಡೋದಿಲ್ಲ ಅವ್ರು, ಏನು ಮಾತಾಡಿದ್ರೆ ಅದು ಅವ್ರಿಗೆ ವರಿಷ್ಠರಿಗೆ ಗೊತ್ತು.
ಇಲ್ಲ, ಅದು
ದಯಮಾಡಿ ಅದ್ರ ಬಗ್ಗೆ ನಮಗ್ ರಿಯಾಕ್ಷನ್ ಕೇಳಬೇಡಿ.
ಅಂದ್ರೆ ಹೊಂದಾಣಿಕೆ ಸರ್, ಹೊಂದಾಣಿಕೆಗೆ ಹೋಗ್ತೀನಿ ಅಂತ ಹೇಳಿದಾರೆ ಸರ್.
ಸರ್, ಏನಿಲ್ಲ.
ನೋಡ್ರಿ, ಹೊಂದಾಣಿಕೆ ಆಗದೆ ಇದ್ರೆ ಪಕ್ಷ ಇರ್ತದಲ್ಲ, ಪಕ್ಷನಾಗ ಯಾರು ಬೇಕಾದವ್ರು ಎಲ್ಲಾರು ಹೊಂದಾಣಿಕೆ ಆಗೇ ಬದುಕ್ಬೇಕು. ನಾವು ಪಕ್ಷ ಬಿಟ್ಟು ಯಾರು ಅದೀವೇನು? ಪಕ್ಷಕ್ಕೆ ಯಾರು ದೊಡ್ಡವರಲ್ಲ. ನನ್ನ ಅಭಿಪ್ರಾಯ ವೈಯಕ್ತಿಕ ಇದು. ಮತ್ತಿನ್ನ ಅವರು ಪಕ್ಷದ ವಿಷಯದಲ್ಲಿ ಅವ್ರು ಏನ್ ನಿರ್ಣಯ, ಸೂಕ್ತ ನಿರ್ಣಯ ತಗೋಬೇಕು ಅವ್ರು ತಗೋತಾರಂತ ನಮ್ಗೆ ಆಸೆ ಅದ.
ಏನಾಗಿತ್ತು ಸಿಎಂ ಏನು ಕುರ್ಚಿಯ ಗೊಂದಲ ಮಧ್ಯೆ ಹಲವಾರು ಗೊಂದಲಗಳು.
ಇಲ್ಲಿ ನೋಡ್ರಿ, ಗೊಂದಲನೇ ಇಲ್ಲ.
ಈಗ ಮೀಟಿಂಗ್ ಮಾಡ್ಕೊಂಡು ಉಪಹಾರ ಇಬ್ರು ಕೂಡ ಸೇವಿಸ್ಕೊಂಡು ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ.
ಸಂದೇಶ ಕೊಟ್ಟಿದ್ದಾರೆ ಸರ್ ಸುದ್ದಿಗೋಷ್ಠಿನಲ್ಲಿ.
ಆ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಕ್ಕೆ ಒಂದು ಜವಾಬ್ದಾರಿಯುತ ಸಚಿವರಾಗಿ ನೀವು ಏನ್ ಆಶೆ
ನಾನ್ ನೋಡ್ರಿ, ನನ್ಕಿಂತಲೂ ಹೆಚ್ಚು ಜವಾಬ್ದಾರಿ ಅವ್ರ ಮೇಲಿದೆ. ಅವರಿಬ್ರು ಪಕ್ಷನೂ ನಡೆಸ್ಬೇಕು, ಸರ್ಕಾರವೂ ನಡೆಸ್ಬೇಕು. ಮತ್ತು ಅವ್ರು ವರಿಷ್ಠರು ಅವ್ರಿಗೆ ನಿರ್ದೇಶನ ಕೊಟ್ಟ ಮೇಲೆ ಅವ್ರು ಸೇರಿದ್ರೆ ಪಾಪ ಅವ್ರು ಏನ್ ಮಾತಾಡೋರು ನನಗೆ ಹೆಂಗ್ ಗೊತ್ತಾಗ್ತದ? ಅಲ್ಲಿನ ಅಲ್ಲಿ ಮಾತಾಡಕತ್ತಾರ, ನೀವು ಇಲ್ಲಿ ನನಗೆ ಹಿಡ್ಕೊಂಡು ನಿಂತೀರಿ.
ಇಲ್ಲ ಸರ್, ಮುಗೀತು ಸರ್.
ಮುಗ್ದ ಸರ್, ಮುಗ್ದ ಸರ್, ಮುಗ್ದ.
ಮುಗುತ್ತಾ?
ಸುದ್ದಿಗೋಷ್ಠಿ ಮುಗೀತು ಸರ್. ಒಮ್ಮತ ಇದೆ ಅಂತ ಹೇಳಿದ್ದಾರೆ,
ಒಗ್ಗಟ್ಟಾಗಿ ಹೇಳಿದ್ದಾರೆ,
ಬಹಳ ಚಲೋ ಆಯ್ತು.
ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಒಗ್ಗಟ್ಟಂತ ಹೇಳಿದ್ದಾರೆ.
ಮತ್ ಇದ್ರಕ್ಕಿಂತ ಏನ್ ಜಾಸ್ತಿ ಬೇಕು ನಿಮಗ? ಈ ಕ್ಲೋಸ್ ಮಾಡ್ರ ಅಲ್ಲಿ ಲಘು
ಹಂಗ
ಒಗ್ಗಟ್ಟಿನ ಮಂತ್ರ
ಹೋಗಿದನ್ನ.
ಸರ್, CLP meeting ಒಳಗೆ ಏನಾದ್ರು ಘೋಷಣೆ
ಜಪಿಸಿದಾರೆ
ಈ ನೋಡ್ರಿ, ಯಾಕೆ CLP ಬೇಕ್ರಿ? ಪಕ್ಷದ ವರಿಷ್ಠರಿದ್ದಾಗ CLP ಆಗ್ಬೇಕು
ಅಂದ್ರೆ ಸರ್, ಇವರು ವಿಠಲ್ ಕಟಕದೊಂದವರು
ಸರ್. ಈಗ ನೀವೀಗ
ಏನಂತ
CLP ಅಲ್ಲಿ ಇದನ್ನ ಮಾತನಾಡಿ ಈ ಬಗ್ಗೆ ಶಾಸಕರು ಒಮ್ಮತನ ತಗೊಳ್ಳಿ.
CLP meeting ಏನು ಮಾತನಾಡಿದ್ದಾರೆ?
ಅವ್ರು ಹೇಳಿದ್ರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ನನಗ್ ಗೊತ್ತಿರೋ ಮಟ್ಟಿಗೆ ಫಸ್ಟ್ ಪಕ್ಷ ಏನು ಆದೇಶ ಮಾಡ್ತದೆ ಅದರ ನಂತರ CLP. ಪಕ್ಷದ ಆದೇಶನೂ ನಾವು ನೋಡ್ಬೇಕಾಗ್ತದೆ, ವೈಯಕ್ತಿಕ ಅಭಿಪ್ರಾಯನೂ ಅವ್ರದ್ದೆಲ್ಲರದು ಕೇಳ್ಕೊಂಡು ಏನ್ ನಿರ್ಣಯ ಸೂಕ್ತ ಆಗ್ತದೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನ ಮಾಡೇ ಮಾಡ್ತಾರ ಅವರು. ವರಿಷ್ಠರು ಮಾಡ್ತಾರೆ, ಮುಖ್ಯಮಂತ್ರಿನೂ ಮಾಡ್ತಾರೆ, ಉಪಮುಖ್ಯಮಂತ್ರಿನೂ ಮಾಡ್ತಾರೆ.
ಈ ಸಿಎಂ ಕುರ್ಚಿ ಗದ್ದಲದ ಒಳಗಡೆ ಸಚಿವ ಸ್ಥಾನ ನೀಡೋದು ಏನೋ ಚಿಂತನೆ ನಡೆದಿತ್ತು, ಅದೇ ಮುಂದುಹೋಯ್ತಾ?
ನೀವ್ ಇನ್ನ ಅದನ್ನ ಬಗೆಹರಿಸ್ಕೊಂಡ್ ಬನ್ರಿ, ಆಮೇಲೆ ಅದನ್ನ ಮಾತಾಡೋಣ. ಎಸ್.
ಸರ, ನಾವು ತವ್ರ ಮನೆ ಮೈಸೂರು ರೀ. ನಮ್ಮ ತಾಯಿ ತಂದೆ ಇದ್ರಾಗ ಇದ್ದಾಗ ಆಸ್ತಿ ನಮ್ಗೆ ಘೋಷಣೆ ಆಗೈತೆ ಸರ್. ಭಾಳ ದಿವಸ ನಮ್ಮ ಊರು ಇದ್ದಾರೆ ರೀ. ಆಮೇಲೆ ನಮ್ಮವ್ವ ನಮ್ಮ ಕಡೆ ಮೂರು ತಮ್ಮ ಅಣ್ಣ ನಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡಿದ್ರು ಸರ್. ನಾ ಬಿತ್ತಿದ್ದು ಗಳೆ ಹೊಡೆದು BS Sab, NTPC BS Sab ಅವರ ಮಾಡ್ಕೊಳ್ಳಿ, ತಾಯಿಯವ್ರ ತಕ ತಾಯಿ ಸತ್ತಿನ ತಗೋ.
ನಾನು 3 ದಿನದ ಪ್ರಯತ್ನ ಅಂತೂ ಮಾಡ್ತೇನೆ. ಭಾಳ ಅದ 1ನೇ ತಾರೀಕು. 3 ದಿನ ನನಗೆ ಆಯ್ತು.